ದಲಿತರಿಗೆ ಇವತ್ತು ರಕ್ಷಣೆ ಇಲ್ಲ ಮತ್ತು ಮಕ್ಕಳನ್ನ ಶಾಲಾ ಶೌಚಾಲಯಗಳ ತೊಳೆಯ ಮಟ್ಟಕ್ಕೆ ಇವತ್ತು ಈ ಸರ್ಕಾರ ದಿವಾಳಿಯಾಗಿದೆ. ಕಾವೇರಿ ಸಮಸ್ಯೆ ಇದೆ, ಕೋವಿಡ್ ಬರ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆಗಳಿದ್ರೆ ಅವುಗಳನ್ನು ಬಗೆಹರಿಸೋದಕ್ಕೆ ಮುಖ್ಯಮಂತ್ರಿಗಳು ಸಮಯ ಕೊಟ್ಟಿಲ್ಲ. ಎಲ್ಲಿಲ್ಲದ, ಯಾರೂ ಕೇಳದ, ಯಾರು ಕೂಡ ಡಿಮಾಂಡ್ ಮಾಡದೇ ಇರುವಂಥ ಹಿಜಾಬನ್ನು ಎತ್ತಿ ಮತ್ತೆ ಜನರ ದಾರಿ ತಪ್ಪಿಸಲು ತಮ್ಮ ವೈಫಲ್ಯಗಳನ್ನು, ಈ ಎಲ್ಲ ರಂಗದಲ್ಲಿ ಅವರ ವೈಫಲ್ಯಗಳನ್ನು ಮುಚ್ಚಿಕೊಳ್ಳಲು ಪ್ರತಿ ದಿವಸ ಒಂದು ಈ ಥರ ಹೇಳಿಕೆಯನ್ನು ಕೊಟ್ಟು ಜನರ ದಾರಿ ತಪ್ಪಿಸುವಂಥದ್ದು ಒಂದು ರೂಢಿ ಮಾಡಿಕೊಂಡಿದ್ದಾರೆ.
ಸಿಎಂ ಮಾತಾಡ್ತಿದ್ದಾರೆ ಸರ್.
ಎಲ್ಲ ಸರಿ ಇದೆ. ನಾವು ಸಾಮಾಜಿಕ ನ್ಯಾಯ ಪರವಾಗಿರೋರೆ. ಸಾಮಾಜಿಕ ನ್ಯಾಯ ಯಾವುದೇ ಒಂದು ಪಕ್ಷದ ಜೊತೆಗೆ ಅಲ್ಲ, ಸಾಮಾಜಿಕ ನ್ಯಾಯ ಮಾಡಿಕೊಂಡೇ ಬಂದಿರೋರು ನಾವು. ಸಾಮಾಜಿಕ ನ್ಯಾಯಕ್ಕೆ ನೀವು ಅದರಲ್ಲಿ ಹಿಂದುಳಿದ ವರ್ಗದ ಜಾತಿ ಗಣತಿ ಮಾಡುವಾಗ ಜಾತಿ ಗಣತಿ ಅಂತಲೇ ನೀವು ಅಧ್ಯಯನ ಮಾಡಿ. ಅದಕ್ಕೆ ಇವತ್ತು ಅವ್ರ ಪಕ್ಷದಲ್ಲಾಗಲಿ ನಮ್ಮ ಪಕ್ಷದಲ್ಲಾಗಲಿ ಏನು ಕೆಲವರೆಲ್ಲ ಏನು ಕೇಳ್ತಾ ಇದ್ದಾರೆ, ಆ ಜಾತಿ ಗಣತಿ ಅಂತ ಹೊಸದಾಗಿ ಮಾಡಿ, ವೈಜ್ಞಾನಿಕವಾಗಿ ಮಾಡಿ, ನಿಖರವಾಗಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಈ ಒಂದು ದಾರಿ ತಪ್ಪಿಸೋ ಕೆಲಸದ ಲಿಸ್ಟಲ್ಲಿ ಇದು ಕೂಡ ಒಂದಿದೆ. ಜಾತಿ ಗಣತಿ ವರದಿಯನ್ನು ತಗೊಳ್ತೀನಿ ಅಂತ. ಜಾತಿ ಗಣತಿಯ ವರದಿಯನ್ನು ಮಾಡಿಸಿ ಫಸ್ಟ್. ನಾವು ಕೂಡ ಯಾರ್ಯಾರು ಹಿಂದುಳಿದಾರೋ ಅವ್ರು ನ್ಯಾಯ ಕೊಡಬೇಕು ಅನ್ನುವಂಥದ್ದು. ನನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಾನು ಅಸೆಂಬ್ಲಿಯಲ್ಲಿ ಹೇಳಿದ್ದೇನೆ, ಕಾಲ ಕೂಡಿ ಬಂದಿದೆ, ಎಲ್ಲ ಸಣ್ಣ ಸಣ್ಣ ಸಮುದಾಯ, ಬಡ ಸಮುದಾಯ, ವೀರಶೈವ ಮಹಾಸಭಾ ಅಧಿವೇಶನ ನಡೀತಾ ಇದೆ. ಕಳೆದ ಬಾರಿ ಪ್ಯಾಲೇಸಲ್ಲಿ ನಡೆದಿತ್ತು, ಪ್ಯಾಲೇಸ್ ಗ್ರೌಂಡಲ್ಲಿ ಬೆಂಗಳೂರಲ್ಲಿ. ಆಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದರು, ಅವರು ಕೂಡ ಅವತ್ತು ಹೋಗಿದ್ರು. ಕೋವಿಡ್ ಮತ್ತು ಇತರ ಕಾರಣದಿಂದ 2-3 ವರ್ಷ ಮಾಡೋಕ್ಕಾಗಿರಲಿಲ್ಲ. ಕಳೆದ ವರ್ಷ ಚುನಾವಣೆ ಇತ್ತು. ಈ ವರ್ಷ ಮಾಡ್ತಾರೆ. ಅದು ಸಮಾಜದ ಏಕತೆ ಮತ್ತು ಅಭಿವೃದ್ಧಿ ಬಗ್ಗೆ ಹಲವಾರು ಚರ್ಚೆಗಳೆಲ್ಲ.
ಸರ್, ಪ್ರಮುಖ ಅಜೆಂಡಾ ಇರುವಂತದ್ದು ಈ ಜಾತಿ.
ಮೊದಲನೇದಾಗಿ 2016-18ರಲ್ಲಿ ಏನು ಸಿದ್ದರಾಮಯ್ಯ ಅವರು ಆಜ್ಞೆ ಮಾಡ್ತಾರೆ, ಅದು ಜಾತಿ ಗಣತಿ ಆಜ್ಞೆನೇ ಅಲ್ಲ. ಹೀಗಾಗಿ ಜಾತಿ ಗಣತಿ ವರದಿ ಅಂತ ಹೆಂಗೆ ಹೇಳ್ತೀವಿ? ಯಾವುದಾದ್ರೂ ಒಂದು ಕಮಿಷನ್ಗೆ ನೀವು ಸ್ಪೆಸಿಫಿಕ್ ಆಗಿ ಏನು ಕೊಟ್ಟಿರ್ತೀರ ಅದು ಮಾಡ್ತಾರೆ. ಅಲ್ಲಿ ಯಾವ್ಯಾವ ಸಮುದಾಯದಲ್ಲಿ ಶಿಕ್ಷಣ ಮತ್ತು ಆರ್ಥಿಕವಾದಂಥ ಸ್ಥಿತಿಗತಿ ಏನಿದೆ ಎಲ್ಲ ಸಮುದಾಯಗಳಲ್ಲಿ ಅನ್ನೋದನ್ನು ಗುರುತಿಸೋಕೆ ಹೇಳಿದ್ರು. ಜಾತಿ ಗಣತಿ ಹೆಂಗಾಗುತ್ತೆ? ಜಾತಿ ಗಣತಿ ಅಂತ ಆಜ್ಞೆಯನ್ನು ಮಾಡಿ ಕೇವಲ ಪ್ಯೂರ್ಲಿ ಈಗ ನಮ್ಮ ಪಾಪ್ಯುಲೇಷನ್ ಇದು ಮಾಡುವಾಗ ಪ್ಯೂರ್ಲಿ SC ST ಹೆಂಗೆ ಕೇಳ್ತಾರೋ ಆ ಥರ ಜಾತಿ ಗಣತಿ ಮಾತ್ರ ಕೇಳಿದಾಗ ಜಾತಿ ಗಣತಿ ನಿಖರವಾಗಿ ಗೊತ್ತಾಗುತ್ತೆ. ಈ 101 ಪ್ರಶ್ನೆಗಳಲ್ಲಿ ನಿಮ್ಮ ಜಾತಿ ಏನನ್ನುವಂಥದ್ದು ಅದ್ರಲ್ಲಿ ನೋಂದಾಯಿಸಲಾಗುತ್ತೆ. ಹೀಗಾಗಿ ಆಜ್ಞೆನೇ ಜಾತಿ ಗಣತಿ ಅಲ್ಲ. ಈಗ ಅವತ್ತು ನಾವು ಪ್ರಶ್ನೆ ಕೇಳಿದ್ವಿ ಜಾತಿ ಗಣತಿ ನಾಯಿಗಳು ಅಂತ. ಇಲ್ಲ, ಅದು ಇಲ್ಲ ಇಲ್ಲ ಅಂದ್ರು. ಇದು ಕೇವಲ ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಸೋಷಿಯೋ ಎಕನಾಮಿಕ್ ಸರ್ವೆ ಅಂತ ಸಿದ್ದರಾಮಯ್ಯ ಹೇಳಿರುವಂಥ ಹೇಳಿಕೆಗಳೇ ಇದ್ದಾವೆ.
ಸಮೀಕ್ಷೆ. ಸರ್ವೆ.
ಯಾಕಂದ್ರೆ ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ಮಾಡುವಂಥ ಅಧಿಕಾರ ಇಲ್ಲ, ಕೇವಲ ಕೇಂದ್ರ ಸರ್ಕಾರಕ್ಕೆ.
ಕೇಂದ್ರ
ಬೇರೆ ಬೇರೆ ರಾಜ್ಯಗಳಲ್ಲಿ ಆದಂಥ ಜಾತಿ ಗಣತಿ ಎಲ್ಲವೂ ಸುಪ್ರೀಂ ಕೋರ್ಟ್ನಲ್ಲಿ 6 ಅಪೀಲ್ಸ್ ಪೆಂಡಿಂಗ್ ಇದೆ. ಈಗ ಅವರ ನಾಯಕರಾದಂಥ ರಾಹುಲ್ ಗಾಂಧಿಯವರು ಜಾತಿ ಗಣತಿ ಅಂದ್ರೆ ಅದೇನೋ ಒಂದು ದೊಡ್ಡ ಹೊಸದಾಗಿ ಏನೋ ಕಂಡು ಹಿಡಿದ ರೀತಿಯಲ್ಲಿ ಅವ್ರು ಏನು ಮಾತಾಡ್ತಾ ಇದ್ದಾರೆ, ಅವ್ರನ್ನ ಓಲೈಕೆ ಮಾಡೋದಕ್ಕೆ ಇದು ಜಾತಿ ಗಣತಿ ಅಂತ ಸಿದ್ದರಾಮಯ್ಯವರು ಜನರ ಮರುವು ಭಾಳ ಜಾಸ್ತಿ ಇರುತ್ತೆ ಅಂತ ತಗೊಂಡಿದ್ದಾರೆ. ಜನ ಮರ್ತಿಲ್ಲ, ಜಾತಿ ಗಣತಿಗೆ ಆಜ್ಞೆನೇ ಮಾಡಿಲ್ಲ, ಈಗ ಇದನ್ನು ಜಾತಿ ಗಣತಿಗೆ ಪರಿವರ್ತನೆ ಮಾಡ್ತಾರೆ. ಮತ್ತು ಈಗಿನ ಹಿಂದುಳಿದ ಅಧ್ಯಕ್ಷರು ಈಗಾಗಲೇ ಅದು ವರದಿ ಕೊಟ್ಟಾಗಿದೆ, ಅದರಲ್ಲಿ ಮತ್ತೇನು ಮಾಡೋದು? ಇಷ್ಟನ್ನು ಯಾಕೆ ಹೇಳ್ತಾರೆ? ಇದೇ ವರದಿ ಇಡ್ಬೋದು.
ಅದ್ರ ಮೂಲ ಪ್ರತಿನೇ ಕಾಣೆಯಾಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅದೇ ಅಲ್ಲಿ ಅವರು ಸೆಕ್ರೆಟರಿ ಸೈನ್ ಮಾಡಿಲ್ಲ, ಮೂಲ ಪ್ರತಿ ಕಾಣಂಗಿಲ್ಲ.
ಒರಿಜಿನಲ್
ಈಗ ಜಿಲ್ಲೆಯಿಂದ ತೊಗೊಂಡು ಬಂದು ನಾವು ಮಾಡ್ತೇವೆ ಅಂತ ಇವ್ರ ಅಧ್ಯಕ್ಷರು ಹೇಳ್ತಾರೆ, ಅದು ಹೆಂಗೆ ಮಾಡ್ತಾರೆ?
ಸರ್.
ಅದು ಅಥೆಂಟಿಕೇಶನ್ ಏನು?
ಇಲ್ಲ, ಮೊದಲೆಲ್ಲ ಅವ್ರು ಹೇಳಿದ ಅದೇ ಸರ್, ಆರ್ಥಿಕ ಸಮೀಕ್ಷೆ, ಸಾಮಾಜಿಕ ನ್ಯಾಯ ಸಮೀಕ್ಷೆ ಅಂತ ಹೇಳಿದ್ರು. ಅವ್ರು CM ಹೇಳ್ತಿದ್ರು.
ಹೌದು, ಈಗ ಅದು ಬದಲಾವಣೆ ಆಗಿದೆ ಭಾಷೆ.
ಬಟ್ ಈಗ ಏನು ಹೇಳ್ತಿದ್ರೆ ರಾಜ್ಯದಲ್ಲಿ ಎಷ್ಟೆಷ್ಟು ಜಾತಿಗಳಿದ್ದಾರೆ ಗೊತ್ತಾಗಬೇಕು, ಎಲ್ರಿಗೂ ಹಂಚ್ಬೇಕು.
ಹೌದು, ಅದು ಹಾಗಾದರೆ ಹಿಜಾಬ್ ನಿಷೇಧ ಆಜ್ಞೆನೇ ಇಲ್ಲ ಎಂತ ಕೊಡಕ್ಕೆ.
ಅದೇ.
ಇವತ್ತು ಹಿಜಾಬು ಎಲ್ಲಿ ಡ್ರೆಸ್ ಕೋಡ್ ಇದೆ ಆ ಶಿಕ್ಷಣ ಸಂಸ್ಥೆ ಬಿಟ್ಟರೆ ಬೇರೆ ಎಲ್ಲ ಕಡೆ ಇವತ್ತು ಹಾಕೊಳ್ಳೋಕೆ ಅವಕಾಶ ಇದೆ ಮತ್ತು ಹಾಕೊಂಡು ಓಡಾಡ್ತಾ ಇದ್ದಾರೆ ಮಾರ್ಕೆಟಲ್ಲಿ, ಅವರ ಮದುವೆಗಳಲ್ಲಿ ಅಥವಾ ನಮ್ಮ ವಿಧಾನಸಭೆಯಲ್ಲೂ ಕೂಡ ಇದೆ. ಹೀಗಾಗಿ ಹಿಜಾಬ್ ನಿಷೇಧ ಆಗಿದೆ ಆಗಿದೆ ಅನ್ನುವಂಥದ್ದು ಕಾಂಗ್ರೆಸ್ ಅವತ್ತು ಅಪಪ್ರಚಾರ ಮಾಡಿದೆ. ಅದೇ ಗುಂಗಿನಲ್ಲಿ ಇವತ್ತು ಮುಖ್ಯಮಂತ್ರಿಗಳು ನಿಷೇಧ ಮಾಡ್ತೀವಿ, ಹಿಜಾಬ್ ನಿಷೇಧ ಪ್ರಶ್ನೆನೇ ಇಲ್ಲ. ಈಗ ಅವರು ಆಜ್ಞೆ ಹಿಂದೆ ತಕ್ಕೋಬೇಕಾದ್ರೆ 1984ರಲ್ಲಿ ಏನೋ ಒಂದು ಸಮಗ್ರ ಶಿಕ್ಷಣದ ಬಗ್ಗೆ ಕಾನೂನನ್ನು ಮಾಡಿದ್ವಿ, ಅದರಲ್ಲಿ ಸಮವಸ್ತ್ರವನ್ನು ಏನು ಮಾಡಬೇಕಂತ ಹೇಳಿದ್ದು ಅದನ್ನು ನಾವು ಪುನರುಚ್ಚಾರ ಮಾಡಿದ್ವಿ ನಮ್ಮ ಅವಧಿಯಲ್ಲಿ. ದಾರಿ ತಪ್ಪಿಸಲು ಹುಬ್ಬಳ್ಳಿಗೆ ಹೋಗಿ 10,000 ಕೋಟಿ ಕೊಡ್ತೀವಿ ಅಂತ ಅವತ್ತು ಹೇಳಿದರು. ಅದೇನು ಕೂಡಲೇ 10,000 ಕೋಟಿ ಕೊಡೋಕ್ಕಾಗಲ್ಲ. ಆದರೆ ಅವತ್ತೊಂದು ಬಹಿರಂಗವಾದಂಥ ಒಂದು ಸ್ಟೇಟ್ಮೆಂಟ್.
ವಿಧಾನಸಭೆಯ ದಾರಿ ತಪ್ಪಿಸೋದು. ಮತ್ತು ಇವತ್ತು ರಾಜ್ಯದ ಮುಂದೆ ಭಾಳ ಸಮಸ್ಯೆ ಇದೆ. ಸರ್ಕಾರ ಸಂಪೂರ್ಣವಾಗಿ ಎಲ್ಲ ರಂಗದಲ್ಲೂ ವಿಫಲವಾಗಿದೆ. ಹಣಕಾಸಿನ ನಿರ್ವಹಣೆಯಿಂದ ಹಿಡಿದು ಅಭಿವೃದ್ಧಿಗೆ ಒಂದು ಚಿಕ್ಕ ಕಾಸನ್ನು ಕೂಡ ಕೊಡದೇ ಇರುವಂಥದ್ದು ನಾವಲ್ಲ, ಆಡಳಿತ ಪಕ್ಷದ ಶಾಸಕರು ಎಲ್ಲ ಸಭೆಗಳಲ್ಲಿ ಎತ್ತಿದ್ದಾರೆ, ಪತ್ರಗಳನ್ನು ಬರೆದಿದ್ದಾರೆ ಮತ್ತು ನಮ್ಮ ಕಣ್ಣಿಗೆ ಕಾಣ್ತದೆ. ರಸ್ತೆ ರಿಪೇರಿ ಮಾಡೋಕ್ಕೆ ಸುದ್ದ ಇವ್ರ ಹತ್ರ ದುಡ್ಡಿಲ್ಲ. ಎಲ್ಲ ಬಿಲ್ಲುಗಳನ್ನು ಹಾಗೆ ಇಟ್ಟಿದ್ದಾರೆ, ಹೈಕೋರ್ಟ್ ಛೀಮಾರಿ ಹಾಕಿದೆ. ಇಂಥ ಒಂದು ಸಂದರ್ಭದಲ್ಲಿ ಜ್ವಲಂತ ಸಮಸ್ಯೆ ಆಗಿರುವಂಥ ಬರಗಾಲ ಇರ್ಬೋದು, ಹೆಣ್ಣು ಮಕ್ಕಳ ಸುರಕ್ಷತೆ ಇಲ್ಲ, ಬತ್ತಲೆಯಾಗಿ ಅವ್ರನ್ನ ಥಳಿಸಿರುವಂಥ ಬೆಳಗಾಂ ಘಟನೆ ಇರ್ಬೋದು, ಪ್ರಯತ್ನಗಳನ್ನು ಮಾಡ್ತಾರೆ. ಈಗಾಗಲೇ ಅದ್ರ ಬಗ್ಗೆ ಸುದೀರ್ಘವಾಗಿ ಹೈಕೋರ್ಟಲ್ಲಿ ಚರ್ಚೆಯಾಗಿ ಅದರ ಆಜ್ಞೆ ಬಂದಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ವಾದ ಆಗಿ ಇಬ್ಬರು ಜಡ್ಜಿಗಳು ವಿಭಿನ್ನ ಹೇಳಿಕೆ ಕೊಟ್ಟಿದ್ದರಿಂದ ಈಗಾಗಲೇ ಚೀಫ್ ಜಸ್ಟಿಸ್ ಮುಂದೆ ಇದೆ. ಅವರು 3 ಮೆಂಬರ್ ಬೆಂಚನ್ನು ಮಾಡಿ ತೀರ್ಮಾನವನ್ನು ಮಾಡ್ತಾರೆ. ಹೀಗಿರುವಾಗ ಹಿಜಾಬ್ ಪ್ರಶ್ನೆನೇ ಇಲ್ಲಿ ಇಲ್ಲದೇ ಇರುವಾಗ ಈಗ ಮತ್ತೆ ಹಿಜಾಬನ್ನು ರಾಜಕೀಯ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರು ಎತ್ತಿದ್ದಾರೆ. ಅದನ್ನು ತೀವ್ರವಾಗಿ ಖಂಡಿಸ್ತಾರೆ. ರೇಡ್ ಆಯಿತು, IT raid, contractor ಮನೆಯಲ್ಲಿ ದುಡ್ಡು ಸಿಕ್ತು, ಅದನ್ನು ದಾರಿ ತಪ್ಪಿಸೋದಕ್ಕೆ ಹೇಳಿಕೆಗಳನ್ನು ಕೊಟ್ಟರು. ಹೀಗೆ ಜನರ ದಾರಿ ತಪ್ಪಿಸುವಂಥ ಒಂದು ಕಡೆ, ಇನ್ನೊಂದು ಕಡೆ ಮೈನಾರಿಟಿಯನ್ನು ಓಲೈಸುವಂಥ ರಾಜಕಾರಣ ನಿತ್ಯ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಹೀಗಾಗಿ Karnataka ಸರ್ಕಾರದ ದುರ್ದೈವ, ಯಾವುದೇ ಅಭಿವೃದ್ಧಿ ಕಾಣದಿರುವಂಥ ಒಂದು ಸರ್ಕಾರ ಇವತ್ತು ತಂದು, ಅಷ್ಟೇ ಅಲ್ಲ, ಶಾಲಾ ಮಕ್ಕಳಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.